ಇವತ್ತೆಂತಾಯಿತು ಗೊತ್ತುಂಟಾ? ಯಜಮಾನರು ಚಿಕನ್ ಇಟ್ಕೊಂಡು ಬಂದರು. 2 ಕೆಜಿಯಷ್ಟು ಚಿಕನ್ ಇದೆ ಇದರಲ್ಲಿ. ನಾನಿದರಲ್ಲಿ ಬೋನ್ಲೆಸ್ ಪೀಸ್, ಇದು ಮೆದು ಕೋಳಿ, ಬಾಯ್ಲರ್ ಕೋಳಿ ಹೇಳ್ತೇವಲ್ಲ ಅದು, ಇದರಲ್ಲಿ ಎಲುಬು ಇಲ್ಲದ ಬೋನ್ಲೆಸ್ ಪೀಸನ್ನೊಂದು 10 ಪೀಸಷ್ಟು ತೆಗೆದಿಡ್ತಾ ಇದ್ದೇನೆ. ಯಾಕೆಂದರೆ ಇವತ್ತು ನಾನೆಲ್ಲ ಚಿಕನ್ ಮಾಡೋದು ಬೇಡ, ಇವತ್ತು ಸೊಪ್ಪು ತರಕಾರಿ ತಿನ್ನುವ ಅಂತ. ಹಾಗೆ ಸೈಡ್ ಡಿಶ್ಶಿಗಾಗಿ ಸ್ವಲ್ಪ ಒಂದು 10 ಪೀಸ್ ಚಿಕನನ್ನು ತೆಗೆದಿಡ್ತಾ ಇದ್ದೇನೆ. ನನ್ನ ಪ್ರಕಾರ ಬೋನ್ಲೆಸ್ ಇದ್ರೇ ಒಳ್ಳೆಯದು. ಬೋನ್ ಆದರೆ ಬೇಯಲಿಕ್ಕೆಲ್ಲ ಲೇಟ್ ಆಗ್ತದಲ್ಲ, ಅದಕ್ಕೆ ಬೋನ್ಲೆಸ್ ಆದರೆ ಬೇಗ ಬೇಯ್ತದೆ. ಈಗ ತೆಗೆದಿಟ್ಟ ಚಿಕನನ್ನು ಚಂದ ಮಾಡಿ ತೊಳೆದು ತಂದಿಟ್ಟಿದ್ದೇನೆ. ಈಗ ಇದಕ್ಕೊಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ, ಒಂದು ತುಂಡು ಶುಂಠಿಯನ್ನು ಹಾಕಿ ಇಲ್ಲಿ ಗುದ್ದುತ್ತಾ ಇದ್ದೇನೆ. ನಿಮ್ಮ ಹತ್ರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕುದಾದ್ರೆ ನೀವು ಅದನ್ನು ಕೂಡ ಹಾಕ್ಬೋದು. ಆದರೆ ಈ ರೀತಿ ಗುದ್ದಿ ಹಾಕಿದರೆ ಉಂಟಲ್ಲ, ಫ್ಲೇವರ್ ಕೂಡ ಚೆನ್ನಾಗಿರ್ತದೆ. ಹಾಗೆಯೇ ಮಿಡ್ಲು ಮಿಡ್ಲಲ್ಲಿ ಅದು ತಿನ್ನಲಿಕ್ಕೆ ಸಿಗ್ತದಲ್ಲ, ಅಂದರೆ ನೈಸ್ ಆಗೋದಿಲ್ಲಲ್ಲ ಪೇಸ್ಟ್ ಥರ, ಜಜ್ಜಿದು ಪೀಸ್ ಪೀಸ್ ಸಿಗ್ತದಲ್ಲ, ಅದು ಇನ್ನೂ ಒಳ್ಳೆಯದಾಗ್ತದೆ. ಹಾಗೆ ನಿಮಗೆ ಹೇಗೆ ಬೇಕೋ ಹಾಗೆ ಹಾಕ್ಕೊಳ್ಳಿ. ಆನಂತರ ಇಲ್ಲೊಂದು ಅರ್ಧ ಲೆಮನಿದು, ಇದು ದೊಡ್ಡ ಲೆಮನ್, ಅರ್ಧ ಲೆಮನಿದು ಜ್ಯೂಸ್ ಬೇಡ, ಒಂದು ಅರ್ಧ ಸ್ಪೂನಷ್ಟು ಜ್ಯೂಸ್ ನಮಗೆ ಸಾಕು. ಅದಕ್ಕೆ ನಾನಿಲ್ಲಿ ಎಲ್ಲ ಹಿಂಡ್ತಾ ಇಲ್ಲ, ಒಂದು ಅರ್ಧ ಸ್ಪೂನಷ್ಟು ಜ್ಯೂಸನ್ನು ಕೂಡ ಹಾಕಿದ್ದೇನೆ. ನಂತರ ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಅರಶಿನ ಕೂಡ ಸೇರಿಸ್ತಾ ಇದ್ದೇನೆ. ನಾನಿವತ್ತು ಮಾಡುವ ಚಿಕನ್ ಸ್ಪೆಷಲ್ ಎಂತ ಅಂದರೆ, ಮೀನಿನ ಮಸಾಲೆಯಿಂದ ಇವತ್ತು ಚಿಕನ್ ರೆಸಿಪಿ ಮಾಡ್ತಾ ಇದ್ದೇನೆ. ಅದಕ್ಕೆ ಮೀನಿನ ಮಸಾಲದಲ್ಲಿ ಅರಶಿನ ಇರ್ತದೆ, ಆದರೆ ಚಿಕನಿಗೆ ಸ್ವಲ್ಪ ಅರಶಿನ ಜಾಸ್ತಿ. ಅದಕ್ಕೆ ಇಲ್ಲಿ ಒಂದು ಅರ್ಧ ಸ್ಪೂನ್ ಅರಶಿನ ಹಾಕಿದ್ದೇನೆ. ಆನಂತರ ನಾನಿಲ್ಲಿ ಹಾಕ್ತಾ ಇರೋದು ಫಿಶ್ ಫ್ರೈ ಮಸಾಲ, ಮೀನಿನ ಮಸಾಲೆ ಉಂಟಲ್ಲ, ಫ್ರೈ ಮಸಾಲ, ಅದನ್ನು ಹಾಕ್ತಾ ಇದ್ದೇನೆ. ಅದರಲ್ಲಿ ಎಲ್ಲ ಮಸಾಲೆ ಇರ್ತದೆ, ಆದರೆ ಗರಂ ಮಸಾಲೆ ಇರುವುದಿಲ್ಲ. ನಮಗೆ ಚಿಕನಿಗೆ ಗರಂ ಮಸಾಲ ಬೇಕಲ್ವ, ಅದಕ್ಕೆ ಇಲ್ಲಿ ಗರಂ ಮಸಾಲೆಯನ್ನು ಸೇರಿಸಬೇಕಾಗ್ತದೆ. ಒಂದು ಅರ್ಧ ಸ್ಪೂನ್ ಅಥವಾ ಒಂದು ಮುಕ್ಕಾಲು ಸ್ಪೂನಷ್ಟು ಸಾಕು. ಆನಂತರ ಇದಕ್ಕೊಂದು ಅರ್ಧ ಕಪ್ಪಷ್ಟು ಮೊಸರನ್ನು ಸೇರಿಸಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಖಾರಕ್ಕನುಸಾರವಾಗಿ ಇದು ಮಸಾಲೆ ಹಾಕಿ. ನಾನಿಲ್ಲಿ 10 ಪೀಸಿಗೆ ಒಂದು 2 ಸ್ಪೂನಷ್ಟು ಮಸಾಲೆ ಹಾಕಿದ್ದೇನೆ. ಆನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರಿಜ್ಜಲ್ಲಿ ಒಂದು ಅರ್ಧ ಗಂಟೆ ಇಟ್ಟರೆ ಒಳ್ಳೆಯದು. ಹೊರಗೆ ಕೂಡ ಇಡ್ಬೋದು. ನಾನಿದನ್ನು ಫ್ರಿಜ್ಜಲ್ಲಿ ಒಂದು ಅರ್ಧ ಗಂಟೆ ಇಡ್ತೇನೆ. ಈ ಮೊಸರು ಹಾಕಿರೋದ್ರಿಂದ ಚಿಕನ್ ಸಾಫ್ಟಾಗಿ ಬರ್ತದೆ. ಈಗ ನೋಡಿ, ಮಸಾಲೆಯನ್ನು ಕೂಡ ಒಳ್ಳೆ ಎಳ್ಕೊಂಡಿದೆ. ಹಾಗೆಯೇ ಈ ಮೊಸರು ಜೊತೆ ಚಿಕನ್ ತುಂಬ ಸಾಫ್ಟಾಗಿ ಕೂಡ ಬರ್ತದೆ. ಹಾಗೆ ಈಗ ಅರ್ಧ ಗಂಟೆ ನಂತರ ಇಲ್ಲಿ ಒಂದು ಫ್ರೈಯಿಂಗ್ ಪ್ಯಾನ್ ತಗೊಂಡಿದ್ದೇನೆ. ಈ ರೀತಿ ತವ ಕೂಡ ತಗೊಳ್ಬೋದು. ಅದಕ್ಕೆ ಸ್ವಲ್ಪ ಬಟರ್, ಇದನ್ನು ಬಟರಲ್ಲಿ ಫ್ರೈ ಮಾಡಿದ್ರೇ ಸ್ಪೆಷಲ್ ಟೇಸ್ಟ್ ಕೊಡೋದು. ಸ್ವಲ್ಪ ಬಟರ್, ತುಪ್ಪ, ಎಣ್ಣೆ ಕೂಡ ಹಾಕ್ಬೋದು. ನಾನಿಲ್ಲಿ ಬಟರಲ್ಲಿ ಫ್ರೈ ಮಾಡ್ತಿದ್ದೇನೆ. ಬಟರ್ ಇದಾಗ್ತದೆ, ಮೆಲ್ಟ್, ಬೇಗ ಅದು ಕರಂಚುತ್ತದೆ. ಬಟರ್ ಹಾಕಿದ ಕೂಡಲೇ ಉಂಟಲ್ಲ, ಅದಕ್ಕೆ ಚಿಕನ್ ಹಾಕಬೇಕು ಅಥವಾ ಒಂದು ಅರ್ಧ ಸ್ಪೂನಷ್ಟು ಆಯಿಲ್ ಸೇರಿಸಬೇಕು. ಆವಾಗ ಬಟರ್ ಸೀದೋಗುದಿಲ್ಲ. ಈಗ ಬಟರ್ ಮೆಲ್ಟ್ ಆಗ್ತಿರುವಾಗ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಡಬೇಕು. ಬಟರ್ ಮೆಲ್ಟ್ ಆಗ್ತಿರುವಾಗಲೇ ಚಿಕನನ್ನೆಲ್ಲ ಹಾಕ್ತಾ ಇದ್ದೇನೆ. ಉಳಿದ ಮಸಾಲೆಯನ್ನು ಕೂಡ ಅದರ ಮೇಲೇ ಹಾಕಿದರೆ ಆಯಿತು, ಎಲ್ಲ ಮೇಲೆ ಮೇಲೇ. ಆನಂತರ ಇದನ್ನು ಒಳ್ಳೆ ಫ್ರೈ ಮಾಡಬೇಕು. ಸ್ವಲ್ಪ ಹೊತ್ತು ಮುಚ್ಚಿ ಫ್ರೈ ಮಾಡಬೇಕು. ಆನಂತರ ಟರ್ನ್ ಟರ್ನ್ ಮಾಡಿ ಫ್ರೈ ಮಾಡಬೇಕು. ಒಳ್ಳೆ ರೋಸ್ಟ್ ಆಗುವಷ್ಟು ಫ್ರೈ ಮಾಡಬೇಕು.
ಇನ್ನು ಮಧ್ಯದಲ್ಲಿ ಫ್ರೈ ಆಗ್ತಿರುವಾಗ ಬಟರ್ ಕಮ್ಮಿ ಆದರೆ ಸ್ವಲ್ಪ ಸ್ವಲ್ಪ ಬಟರ್ ಸೇರಿಸಿದರೆ ಆಯಿತು. ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ಬಟರ್ ಸೇರಿಸಿದ್ದೇನೆ. ಒಳ್ಳೆ ರೋಸ್ಟ್ ಆಗಬೇಕಿದು. ಮೀನಿನ ಮಸಾಲದಲ್ಲಿ ಬೈಂಡಿಂಗಿಗೆ ಏನಾದರೂ ಹಾಕ್ತಿರ್ತಾರಲ್ಲ, ಅದು ಒಂಥರ ಪಿಚಡಿ ಆಗ್ತದೆ. ಅದಕ್ಕೆ ಇದು ಒಳ್ಳೆ ರೋಸ್ಟ್ ಆಗಬೇಕು. ಬಟರ್ ಹಾಕಿ ಹಾಕಿ ರೋಸ್ಟ್ ಮಾಡಿ. ಮುಚ್ಚಿಟ್ಟರೆ ಚಿಕನ್ ಬೇಯ್ತದೆ. ಅದಕ್ಕೆ ಮುಚ್ಚಿ ಕೂಡ ಇದನ್ನು ಬೇಯಿಸಬೇಕು. ಈಗ ನೋಡಿ, ಇದು ಒಳ್ಳೆ ರೋಸ್ಟ್ ಆಗಿದೆ ನೋಡಿ. ಈಗ ನಾನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಅನಂತರ ತಿನ್ನುವಾಗ ಲೆಮನನ್ನು ಹಿಂಡಿ ಹಿಂಡಿ ತಿಂತೇವೆ, ಸೂಪರ್ ಆಗ್ತದೆ. ಮೀನಿನ ಮಸಾಲದಿಂದ ಮಾಡಿದ ಚಿಕನ್ ತವಾ ಫ್ರೈ ಅಥವಾ ಚಿಕನ್ ಫ್ರೈ ಅಥವಾ ಟಿಕ್ಕಾ ಅಂತಲೂ ಹೇಳ್ಬೋದು. ತುಂಬ ಸೂಪರಾಗಿ ಬಂದಿದೆ. ನಿಮಗೆ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಒಮ್ಮೆ ಇದೇ ರೀತಿ ಮೀನಿನ ಮಸಾಲದಿಂದ ನೀವು ಕೂಡ ಈ ಚಿಕನ್ ಫ್ರೈ ಮಾಡಿ ನೋಡಿ. ಸೈಡ್ ಡಿಶ್ ಆಗಿ ಅಂತೂ ಸೂಪರ್ ಆಗಿರ್ತದೆ.